ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ನಿಟ್ಟೂರು ಗ್ರಾಮದ ರೇವಣಸಿದ್ದಪ್ಪ ಅವರು ನಮ್ಮ ಕಬ್ ಕ್ರೆಡಿಟ್ ಮಿನಿ ಟ್ರ್ಯಾಕ್ಟರ್ ಅನ್ನು ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅಡಿಕೆ ತೋಟಗಳಲ್ಲಿ ಸುಲಭವಾಗಿ ಕಳೆ ಹೊಡೆಯಲು ಈ ಮಿನಿ ಟ್ರ್ಯಾಕ್ಟರ್ ತುಂಬಾ ಅನುಕೂಲವಾಗುತ್ತದೆ. ಹಾಗೂ ಇದನ್ನು ಡ್ರಿಪ್ ವೈರ್ ಎತ್ತದೆ ಕೂಡ ಕಳೆ ಹೊಡೆಯಬಹುದು. ಗರಿಗಳನ್ನು ಕೂಡ ಆರಿಸದೆ ಕಳೆ ಹೊಡೆಯಬಹುದು. ಈಗ ಬೇರೆ ಕಳೆ ಹೊಡೆಯುವ ಮಿಷಿನ್ಗಳಲ್ಲಾದರೆ ಗರಿಗಳನ್ನು ತೆಗೆದು ಹೊಡಿಬೇಕಾಗುತ್ತೆ. ಇದರಲ್ಲಿ ನಾವು ಗರಿ ಆರಿಸದಲ್ಲೇ ಹೊಡಿಬಹುದು. ನೋಡಿ, ಗರಿ ಮೇಲೆ ಈಗ ಹೊಡಿತಾ ಇದ್ರೆ ಗರಿ ಆ ರೀತಿ ಪುಡಿ ಪುಡಿ ಆಗ್ತವೆ. ಅಲ್ಲೇ ಕೊಳೆತು ನಮಗೆ ಗೊಬ್ಬರ ಆಗುತ್ತೆ, ಅದು ಮಲ್ಚಿಂಗ್ ಆಗುತ್ತೆ. ಈಗ ಹುಲ್ಲು ಕೂಡ ನಾವು ಕತ್ತರಿಸಿ ಅಲ್ಲೇ ಬಿಟ್ಟಾಗ ಅದು ನಮಗೆ ಹಸಿರಲ್ಲೇ ಗೊಬ್ಬರ ಆಗುತ್ತದೆ. ಗರಿಗಳು ಕೂಡ ಪುಡಿಯಾಗಿ ಗೊಬ್ಬರ ಆಗ್ತದೆ. ಎರೆಹುಳುವಿಗೆ ಸಮೃದ್ಧ ಆಹಾರ ಆಗ್ತದೆ. ಆವಾಗ ನಾವು ಜೀರೋ ಕಲ್ಟಿವೇಶನ್ ಮಾಡಿ ಈ ರೀತಿ ಗ್ರಾಸ್ ಮಾತ್ರ ಕಟ್ ಮಾಡಿದ್ರೆ ಎರೆಹುಳುಗಳು ತುಂಬಾ ಸಮೃದ್ಧವಾಗಿ ಬೆಳೆಯುತ್ತವೆ. ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಹೆಚ್ಚಾದಾಗ ಭೂಮಿ ಮಿದುವಾಗ್ತದೆ. ಬಿದ್ದ ಮಳೆ ನೀರು ಕೂಡ ಇಂಗುತ್ತದೆ. ಈಗ ನಾವು ಪದೇ ಪದೇ ಉಳುಮೆ ಮಾಡಿದ್ರೆ ಮಣ್ಣು ಗಟ್ಟಿ ಆಗ್ತದೆ. ನೆಲ ಗಟ್ಟಿಯಾದಾಗ ಮಳೆ ನೀರು ಇಂಗಲ್ಲ. ಉಳುಮೆ ಮಾಡಿದಾಗ ಅಡಿಕೆ ಗಿಡದ ಬೇರುಗಳು ಹರಿತವೆ, ವೈಟ್ ರೂಟ್ಸ್ ಕಟ್ಟಾಗಿ ಗಿಡದ ಇಳುವರಿ ಬರಲ್ಲ. ಜೀರೋ ಕಲ್ಟಿವೇಶನ್ ಮಾಡಿದ ಅನೇಕ ರೈತರು ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಕ್ವಿಂಟಲ್ವರೆಗೂ ತೆಗಿತಾರೆ ಅವರವರ ಆ ಕೆಲಸದ ಮೇಲೆ. ನಾವು ಪದೇ ಪದೇ ಉಳುಮೆ ಮಾಡಿಸಿದ್ರೆ ಗಿಡದ ಬೇರುಗಳು ಹರಿತವೆ, ಇಳುವರಿನೂ ಬರಲ್ಲ. ಈ ರೀತಿ ಸುಲಭವಾಗಿ ಕಳೆ ಹೊಡೆಯೋ ಮಿಷಿನ್ ತಗೊಂಡು ನಾವು ಆರಾಮಾಗಿ ಕಳೆ ಹೊಡಿಬೋದು. ಈಗ ಕರ್ನಾಟಕದಾದ್ಯಂತ ಕೊಟ್ಟಿದ್ದೇವೆ. ದಾವಣಗೆರೆ ಜಿಲ್ಲೆಗೆ ಇದು ಮೊಟ್ಟ ಮೊದಲನೇ ಗಾಡಿ ಹೋಗಿರೋದು. ಹಾಗಾಗಿ ನಾವು ರೇಣುಸಿದ್ದಪ್ಪ ಅವರಿಗೆ ವಿಶೇಷ ಧನ್ಯವಾದಗಳನ್ನು ಹೇಳ್ತೇವೆ. ನಾವು ಕೂಡ ದಾವಣಗೆರೆ ಜಿಲ್ಲೆಯವರೇ. ನೀವು ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಇದು ಬೆಂಗಳೂರಿನಲ್ಲಿ ಇರುತ್ತದೆ ಈ ಮಿನಿ ಟ್ರ್ಯಾಕ್ಟರ್. ಇಲ್ಲಿಂದ ಕರ್ನಾಟಕದಾದ್ಯಂತ ಡೆಲಿವರಿ ಕೊಡ್ತೇವೆ. ಈಗ ಮಂಗಳೂರು ಕೊಟ್ಟಿದ್ದೇವೆ, ಚಿತ್ರದುರ್ಗ ಕೊಟ್ಟಿದ್ದೇವೆ, ಶಿವಮೊಗ್ಗ ಕೊಟ್ಟಿದ್ದೇವೆ, ಹಾವೇರಿ ಕೊಟ್ಟಿದ್ದೇವೆ, ತುಮಕೂರು, ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ, ಹೊಸೂರು, ಬೆಂಗಳೂರು ಸುತ್ತಮುತ್ತ ಎಲ್ಲ ಕೊಟ್ಟಿದ್ದೇವೆ. ಜೀರೋ ಕಲ್ಟಿವೇಶನ್ ಮಾಡಿ ಸುಲಭವಾಗಿ ಕಳೆ ಹೊಡಿಬಹುದು. ಇದು ವೆಯ್ಟ್ಲೆಸ್ ಗಾಡಿ, ಇದು ಬರೀ ಮುನ್ನೂರ ಐವತ್ತು ಕೆಜಿ ಇರುತ್ತದೆ. ಹಾಗಾಗಿ ಪದೇ ಪದೇ ಭೂಮಿ ಮೇಲೆ ಓಡಾಡಿದ್ರು ಕೂಡ ಭೂಮಿ ತುಳುಕಲಾಗುವುದಿಲ್ಲ ಮತ್ತು ಗಟ್ಟಿಯಾಗುವುದಿಲ್ಲ. ಇದಕ್ಕೆ ಈ ರೀತಿ ಉಡ್ಚಿಪ್ಪರ್ ಕೂಡ ಅಟ್ಯಾಚ್ಮೆಂಟ್ ಮಾಡಿಕೊಂಡು ತೆಂಗಿನ ಗರಿ ಕಟ್ ಮಾಡ್ಬೋದು, ಅಡಿಕೆ ಗರಿ ಕಟ್ ಮಾಡ್ಬೋದು. ಇದನ್ನ ಹೆಣ್ಮಕ್ಳು ಕೂಡ ಓಡಿಸ್ಬೋದು. ಇದು ಗೇರ್ಲೆಸ್ ಗಾಡಿ, ಹೈಡ್ರೋ ಟ್ರಾನ್ಸ್ಮಿಷನ್ ಇರ್ತದೆ, ಗೇರ್ಲೆಸ್ ಗಾಡಿ. ಯಾವ ಚಿಕ್ಕ ಮಕ್ಕಳು ಕೂಡ ಹೊಡಿಬಹುದು, ವಯಸ್ಸಾದವರು ಹೊಡಿಬಹುದು. ಇದಕ್ಕೆ ಟ್ರಾಲಿ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಔಷಧಿ ಸಿಂಪಡಣೆ ಮಾಡ್ಬೋದು. ನೋಡಿ, ಇವು flail mower, ಇವು ಗೇರ್ ಹಾಕೊಂಡು ಹೊಡೆಯವು. ಇವು ಕೂಡ ನಮ್ಮಲ್ಲಿ ಸಿಗ್ತವೆ. ಡಿಗ್ಗರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಟ್ರಾಲಿ ಬ್ರಷ್ ಕಟರ್ಗಳು ಸಿಗ್ತವೆ. ಒಟ್ಟು ಅಡಿಕೆ ತೋಟಗಳಲ್ಲಿ ಉಳುಮೆ ಮಾಡೋದನ್ನು ಬಿಟ್ರೆ ಇಳುವರಿ ಹೆಚ್ಚಾಗುತ್ತೆ ಅನ್ನೋದು ನಮ್ಮ ರೈತರಿಗೆ ಮನದಟ್ಟಾಗಬೇಕು. ಮತ್ತೆ ಕಸ ಕಡ್ಡಿಗಳು ಹೆಚ್ಚಾದ್ರಷ್ಟೇ ಭೂಮಿ ಫಲವತ್ತಾಗ್ತದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಕ್ರಿಮಿನಾಶಕ ಪರ್ಯಾಯವಾಗಿ M G K solar trap ಬಳಸಿ ಅಡಿಕೆ ಬೆಳೆಯಲ್ಲಿ ಬೇರು ಹುಳ ಮತ್ತು ರೆಡ್ ಮೈಟ್ಸ್ ಅನ್ನು ನಿಯಂತ್ರಿಸಬಹುದು. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ ಸಂಪರ್ಕಿಸಿ ಅಥವಾ ನಮ್ಮ ವೆಬ್ಸೈಟ್ ನೋಡಿ. ಧನ್ಯವಾದಗಳು.